ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಕಡೆ ಕಾರ ಹುಣ್ಣಿಮೆ ಹಬ್ಬನ ಅಗದಿ ವಿಜೃಂಭಣೆಯಿಂದಾಗಿ ಮಾಡ್ತಾರೆ. ಯಾಕಂತಂದ್ರೆ ಮಳೆಗಾಲ ಸ್ಟಾರ್ಟ್ ಆಗ್ತತಿ, ರೈತರಿಗೆಲ್ಲರಿಗೂ ಮುಂಗಾರು ಬೆಳೆ ಚಲೋ ಬರಲಿ, ಪೀಕೆಲ್ಲ ಚಲೋ ಆಗಲಿ ಅಂಥೇಳಿ ಈ ಒಂದು ಕಾರ ಹುಣ್ಣಿಮೆನ ಮಾಡ್ತಾರೆ. ಮತ್ತು ಎತ್ತುಗಳು ಪೂಜೆ ಮಾಡಿ ಕಾರ ಹುಣ್ಣಿಮೆನ ಆಚರಿಸ್ತಾರೆ. ಹಳ್ಳಿ ಒಳಗಂತೂ ಈ ಹಬ್ಬ ನೋಡೋಕೆ ಬಾರ್ದು, ಅಷ್ಟು ಚಲೋ ಅನಿಸ್ತತಿ, ಅಷ್ಟು ಚಂದ ಮಾಡಿರ್ತಾರೆ. ಮತ್ತು ಅಡ್ಗೆ ಅಂತೂ ಹೋಳ್ಗೆ, ಕಡಬ ಹೀಗೆಲ್ಲ ಮಾಡಿ, ಮತ್ತು ಹಳ್ಳಿ ಹಳ್ಳಿಗಳಿಗೂ ಏನು ಮಾಡ್ತಾರೆ ಅಂದ್ರೆ ಎಲ್ಲ ದೇವರು ಉಡಿ ತುಂಬುವ ಒಂದು ಒಂದು ಪದ್ಧತಿಯನ್ನು ಇಟ್ಕೋತಾರೆ. ಮತ್ತು ಇಲ್ಲಿ ನಮ್ಮ ಬೈಲಹೊಂಗಲ ಅಂತ ಅಲ್ಲಿ ದ್ಯಾಮಮ್ಮ ಗುಡಿ ಅಂತೂ ನಿಮ್ಗೆ ಇನ್ನೊಮ್ಮೆ ತೋರಿಸ್ತಾನು. ನಾವು ನಮ್ಮ ಮನ್ಯಾಗ ಕಾರ ಹುಣ್ಣಿಮೆ ಮಾಡುವಂಥ ಪದ್ಧತಿ ಇಲ್ಲ. ಹಾಗಾಗಿ ನಾ ಏನು ಮಾಡೀನಿ ಅಂದ್ರೆ ಅಡುಗೆ ಅಷ್ಟು ಮಾಡಿ ಮನೆಯೊಳಗನ ಒಂದು ಸ್ವಲ್ಪ ನೈವೇದ್ಯ ಅಷ್ಟೇ ಹಿಡಿದ್ಬಿಟ್ಟು ನೋಡಿರಿ. ಇನ್ನು ಜೋಳದ ಹಿಟ್ಟು ಅಷ್ಟೇ ಐತಿ, ಚಪಾತಿ ಅಷ್ಟು ಅಷ್ಟೇ ಐತಿ, ಯಾರೂ ವಡೆ ಹಿಟ್ಟು ಬೀಸ್ಕೊಂಬಂದಿಲ್ಲಂತೆ. ನಾ ಏನು ಮಾಡೀನಿ ಅಂದ್ರೆ ಮನೆಯೊಳಗೆ ಉದ್ದಿನಬೇಳೆ, ಕಡ್ಲೆಬೇಳೆ ನೆನೆ ಹಾಕಿ ಅದ್ರಾಗ ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕಿ ನೆನೆ ಇಟ್ಟು ಅದನ್ನು ಗ್ರೈಂಡರ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡ್ರಿ. ಅದ್ರೊಳಗನ ಈ ಒಂದು ಜೋಳದ ಹಿಟ್ಟು ಒಂದು ಪ್ರಮಾಣ, ಗೋಧಿ ಹಿಟ್ಟು ಎರಡು ಪ್ರಮಾಣ ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಅವನ್ನೆಲ್ಲಾನು ಮಿಕ್ಸಿ ಮಾಡ್ಕೊಂಬಂದು ಅಲ್ಲ, ಬೆಳ್ಳುಳ್ಳಿ ಅಂದ್ರೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಅವನ್ನೆಲ್ಲನೂ ಹಾಕಿ ಚಂದ ನಾದಿ ರಾತ್ರಿನ ನಾದಿಟ್ಟಿದ್ನಿ ತಣ್ಣೀರೊಳಗೆ. ಬೆಳಗ್ಗೆ ಎದ್ಗಳು ಹಿಟ್ಟಂತೂ ರೆಡಿಯಾಗಿತ್ತು. ಈಗ ವಡೆ ಮಾಡತ್ತೀನಿ ನೋಡಿರಿ. ಯಾರಿಗಾರ ವಡೆ ಫುಲ್ ರೆಸಿಪಿ ಈಗಾಗಲೇ ಅಪ್ಲೋಡ್ ಮಾಡೇನು, ಅದು ಯೂಸು ಜಾಸ್ತಿ ಆಗೈತಿ. ಅದು ನಿಮ್ಗೆ ಅಷ್ಟೊಂದು ಇದು ಅನಿಸ್ಲಿಲ್ಲ ಅಂದ್ರೆ ವಡೆ ಕಾಳನ್ನು ಯಾವ ರೀತಿ ಬೀಸೋದನ್ನು ಕೂಡ ನಿಮ್ಗೆ ಇನ್ನೊಮ್ಮೆ ತೋರಿಸ್ತಾನು, ಏನೇನು ಹಾಕಿ ಬೀಸ್ಕೊಂಬರ್ತಾರೋ ಅಂತೇಳಿ. ಇನ್ನು ಗೊಂಜಾಳ ವಡೆ ಮಾಡ್ತಾರೆ ಹಳ್ಳಿ ಕಡೆ, ಆ ಗೊಂಜಾಳ ವಡೆ ಕೂಡ ನಿಮ್ಗೆ ತೋರಿಸ್ತೇನೆ ರೀ. ನೋಡಿ ವಡಿಗಳು ಎಷ್ಟು, ಅದನ್ನು ನೀವು ಪ್ರೆಸ್ ಮಾಡೋದೇ ಬೇಡ ರೀ. ನಾನು ಏನು ಮಾಡ್ತೇನೆಂದ್ರೆ ನಾವು ಹಿಂಗೆ ಈ ಒಂದು ಎಣ್ಣೆಯಿಂದ ಇನ್ನು ಪದಾರ್ಥ ತೆಗಿಯುವಾಗ ಯೂಸ್ ಮಾಡ್ತೇವೆ ಅಷ್ಟೇ ಏನಾರ ಇದನ್ನು ಅದ್ರ ಮ್ಯಾಗ ಇಟ್ಬಿಡ್ತೇನೆ ರೀ. ಪುರಿ ಪುರಿ ಉಬ್ಬಿ ಬಿಡ್ತಾವ, ಅದನ್ನೇನು ಹತ್ಕೋ ಅವಶ್ಯಕತೆ ಇಲ್ಲ ನೋಡಿರಿ, ಹಿಂಗೆ ಉಬ್ಬಿ ಬಿಡ್ತಾವೆ. ಮತ್ತು ಮೊದಲೊಂದು ಕಡಾಯಿ ತಂದೀನಿ, ಇದೇ ಕಡಾಯಿ ಚಲೋ ಐತೆ ನೋಡಿರಿ, ಅದೆಲ್ಲ ಎಣ್ಣೆ ಸಿಡಿತಿತ್ತು. ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಕಾರ ಹುಣ್ಣಿಮೆ ಐತ್ರಿ ನಮ್ಮ ಕಡೆ. ನಾವು ಒಬ್ಬೊಬ್ಬರ ಮನ್ಯಾಗ ಕಾರ ಹುಣ್ಣಿಮೆನ ಅಂದ್ರೆ ಎಲ್ಲಮ್ಮನ ಇದು ಮಾಡ್ತಾರಲ್ರಿ, ಅವರು ಹಡಲ್ಗಿ ತುಂಬಿಸ್ತಾರೆ. ಅದೇ ರೀತಿ ನಮ್ಮ ಮನ್ಯಾಗ ಅಷ್ಟೇ ಸಿಂಪಲ್ ಅಡುಗೆ ಅಷ್ಟೇ ಮಾಡ್ಕೊಂಡು ತಿಂದು ರೀ. ಇವತ್ತು ಹೋಳ್ಗೆ ಮತ್ತು ವಡೆ ಮಾಡಿದ್ದು ನಮ್ಮ ಕಡೆ, ಅದ ಅಲ್ರಿ ಸ್ಪೆಷಲ್. ಮತ್ತು ಇವತ್ತು ನಮ್ಮ ಮಗಳಿಗೆ ಬುಕ್ ಕೊಟ್ಟಾರು, ಆ ಬುಕ್ ನಿಮ್ಗೆ ತೋರಿಸ್ತಾನು. ಏನಂತಂದ್ರೆ ಈಗ ಎಲ್ ಕೆ ಜಿ ಇದ್ದಾಳು, ಇಷ್ಟು ಬುಕ್ ಅದಾವು. ಹುಡುಗರು ಇಷ್ಟು ರೆಫರ್ ಮಾಡ್ರಂತೂ ಫುಲ್ ವೈಸ್ ಆಗಿಬಿಡ್ತಾವೆ ನೋಡ್ರಿ. ಬುಕ್ಗಳು ಏನೇನು ಅದಾವ ಅನ್ನೋದು ಕೂಡ ತೋರಿಸ್ತಾನೆ. ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಲೈಕ್ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಅದೇ ರೀತಿ ಲೈಕ್, ಕಾಮೆಂಟ್, ಶೇರ್ ಮಾಡಿರಿ. ನೋಡ್ರಿ, ತೋರಿಸ್ತೇನೆ ರೀ ಈಗ ಬುಕ್ ಏನೇನು ಅದಾವ ಅಂತೇಳಿ. ಓದ್ಬೇಕು ನೋಡಿ ಮಗನ ಇವ್ನು ಬುಕ್ ಬುಕ್ಗಳು. ಹಾಂ, ಒಂದು ಬುಕ್ಕು ಎಲ್ ಕೆ ಜಿಗೆ ಒಂದು ಬುಕ್ಕು, ಎರಡು ಬುಕ್ಕು, ಮೂರು ಬುಕ್ಕು ಸಮ ಅವ್ವ, ನಾಲ್ಕು, ಐದು. ಇಲ್ಲೇ ನಮ್ಮ ಕನ್ನಡ ಐದನೇ ಅಲ್ಲ, ಫಸ್ಟ್ ಎಲ್ ಕೆ ಜಿಗೆ ಇಷ್ಟು ಬುಕ್ ಓದ್ಬೇಕು ನೀ. ಹಾಂ, ಓದ್ತೀಯಮ್ಮ? ಹ್ಞೂ, ನೋಡೋಣ ಓದ್ತಿಲ್ಲ. ಇವತ್ತು ಹೋಮ್ವರ್ಕ್ ಏನು ಕೊಟ್ಟಾರ ಅದನ್ನ ಮಾಡ, ನಾ ಮಾಡಿಸ್ತಾನ.
ಹಾಂ.
ನೋಡ್ರಿ, ಬುಕ್ ತೋರ್ಸಿನಲ್ರಿ. ಎಲ್ ಕೆ ಜಿಗೆ ಎಷ್ಟು ಬುಕ್ ಓದಿದ್ವು ಅಂದ್ರೆ ಹುಡುಗರು ಫುಲ್ ಶಾರ್ಪ್ ಅಕ್ಕ ಅಂತ ನನಗೆ ಅನ್ಸಾತತಿ. ಹಚ್ಚ ಸ್ಕೂಲಿಗೆ ಹಚ್ಚಿ ಚಲೋ ಆತು ಅಂತೇಳಿ ಅನ್ಸಾತತಿ ಈಗ. ನಮ್ಗೆ ನಾವು ಕನ್ನಡ ಮೀಡಿಯಮ್ದಾಗ ಕಲ್ತೇವೆ ರೀ. ಆದ್ರೆ ಹುಡುಗರ್ನ ಸ್ವಲ್ಪ ಈಗ ಇಂಗ್ಲೀಷ್ ಮೀಡಿಯಮ್ ಹಚ್ಚೋದು ಚಲೋ. ಯಾಕಂತಂದ್ರೆ ಒಂದು ಸ್ವಲ್ಪ ಪರ್ಫೆಕ್ಟ್ ಆಗ್ತಾರಂತೆ. ಕನ್ನಡ ಅಂತೂ ನಾವು ಮನ್ಯಾಗ ಹೇಳ್ಕೊಡ್ತೇವೆ ರೀ, ಆದ್ರೆ ಇಂಗ್ಲೀಷ್ ಒಂದು ಸ್ವಲ್ಪ ಬರಲಿ, ಹುಡುಗರು ಫುಲ್ ಮಾತಾಡಕ್ಕೆ ಕಲ್ಕೊಲಿ ಅಂಥೇಳಿ. ನಮ್ಮದು ಬಟ್ಲರ್ ಇಂಗ್ಲೀಷ್ ಟೈಪ್ ಆಕತಿ. ಯಾಕಂತಂದ್ರೆ ನಮ್ಗೆ ಐದನೇತಕ್ಕೆ ಇಂಗ್ಲೀಷ್ ಚಾಲೂ ರೀ, ಆದ್ರೆ ಈಗಿನ ಹುಡುಗರಿಗೆ ಎಲ್ ಕೆ ಜಿಯಿಂದ ಇಂಗ್ಲೀಷ್ ಚಾಲೂ ರೀ. ಮತ್ತು ಈಗ ಆಕಿ ಹಿಂದಿ ಕನ್ನಡ ಮಾತಾಡ್ತಾಳೆ, ಇಂಗ್ಲೀಷ್ ಮಾತಾಡ್ತಾಳೆ. ಹಂಗೆ ಮನ್ಯಾಗ ಇದಾಗಿ ಬಿಡ್ತೈತೆ, ಹುಡುಗರು ಇಂಪ್ರೂವ್ ಆಗಿಬಿಡ್ತಾವೆ. ಮತ್ತು ನಾಳೆ ಲಾಗ್ನ್ಯಾಗ ಮತ್ತೆ ಭೇಟಿ ಆಕೇನ್ರಿ. ನಮಸ್ಕಾರ ರೀ ಎಲ್ಲರಿಗೂ.